ಏಯ್, ಯಾರಮ್ಮ ಒಳ್ಳೆಯವಳು?
ನಿಮ್ಮಮ್ಮ.
ಯಾರಪ್ಪ ರಿಚ್ಚು?
ನಿಮ್ಮಪ್ಪನೇ ರಿಚ್.
ಯಾರಕ್ಕ ಒಳ್ಳೆಯವಳು?
ನಿಮ್ಮಕ್ಕನೇ.
ಯಾರಮ್ಮ ಹಗಲೆಲ್ಲ ಬಂದು ಫಿಟ್ಟಿಂಗ್ ಇಡೋದ?
ನಮ್ಮಮ್ಮ.
ಹಾಂ,
ನಮ್ಮಮ್ಮನೇ.
ಸೀರಿಯಲ್ ಇಷ್ಟನಾ, ಕ್ರಿಕೆಟ್ ಇಷ್ಟನಾ?
ಸೀರಿಯಲ್.
ಹಾಂ
ಕ್ರಿಕೆಟ್.
ಹಾಂ. ಇವಾಗ ನಾನು ಬೆಂಗ್ಳೂರಿಗೆ ಹೊಂಟೀನಿ. ಬೆಳಿಗ್ಗೆ ಆರು ಗಂಟೆ ಒಳಗೆ ನನ್ನ ಡ್ರೆಸ್ಸು ಏನು ಟಿಫನ್ ಎಲ್ಲ ರೆಡಿ ಇರಬೇಕು, ಅರ್ಥ ಆಯ್ತಾ?
ಸರಿ.
ಗಾಡಿ ವಾಶ್ ಮಾಡಿ ಇಟ್ಟಿರು.
ಸರಿ.
ಹೋಗೋ.
ರೀ ರೀ ರೀ, ಟೈಮ್ ಎಷ್ಟಾಯ್ತು?
ಏಳು ಗಂಟೆ.
ಪಾತ್ರೆ ಯಾರು ಬೆಳಗ್ತಾರೆ?
<laughs> No, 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 no.
ನಾನೇ ಬೆಳಗ್ತೀನಿ,
ಕಸ ಯಾರು ಗುಡಿಸ್ತಾರೆ?
ಅದನ್ನು ನಾನೇ ಮಾಡ್ತೀನಿ.
ಬಂದ್ ಮಾಡಿ ಮತ್ತೆ, ಟೈಮ್ ಆಯ್ತು.
ಚಂದ ಅದಾಳ ಅಂತಂದೇಳಿ ಕಟ್ಕೊಂಡ್ಬಿಟ್ಟೆ, ಲಬ ಲಬ ಹೊಯ್ಕೊಳದ.